ಜೋಡಿ ಎಲೆ ಮೇಲೆ ಕಮಲದ ಕಣ್ಣು, Dravida ಪಾರ್ಟಿ ನುಂಗ್ತಾರ Annamalai. ಜಯಲಲಿತಾ ಜಪ, ಎಂಜಿಆರ್ ಮಂತ್ರ, ತಮಿಳುನಾಡಲ್ಲಿ ಭಾರಿ ಲೆಕ್ಕಾಚಾರ. ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ತಮಿಳುನಾಡಲ್ಲಿ ದೊಡ್ಡ ಪೊಲಿಟಿಕಲ್ ಗೇಮ್ ಶುರುವಾಗಿದೆ. ಅಸಲಿಗೆ ಈ ಆಟ ಶುರುವಾಗಿ ಎರಡು ಮೂರು ವರ್ಷಗಳೇ ಕಳೆದು ಹೋಗಿವೆ, ಆದರೆ ಈಗ ಕ್ಲಿಯರ್ ಆಗ್ತಾ ಇದೆ. ಹಾಗಂತ ಇದೇನು ಸಣ್ಣ ಗೇಮ್ ಅಲ್ಲ. ತಮಿಳುನಾಡಿನಲ್ಲಿ Dravida ಪಕ್ಷ ಜಯಲಲಿತಾರ ಎ I A D M ಕೆಯನ್ನು ಮಕಾಡೆ ಮಲಗಿಸೋ ಮತ್ತು ಸವೆಸಿ ಸವೆಸಿ ಅದನ್ನು ಗುಳುಂ ಮಾಡೋ ಆಟ ಇದು. ರಾಷ್ಟ್ರೀಯ ಪಕ್ಷ BJP ಇಂತಹ ಒಂದು ಭಯಂಕರ ಪೊಲಿಟಿಕಲ್ ಗೇಮ್ ಪ್ಲಾನ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಇದಕ್ಕೆ ಪುಷ್ಟಿ ಕೊಡೋ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇವೆ. ಇದರ ಬಗ್ಗೆ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನೀವು ನೋಡ್ತಾ ಇರೋದು Masth Magaa ಡಾಟ್ ಕಾಮ್, ನಾನು Amar Prasad. ನೀವೇನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸ್ನೇಹಿತರೆ, ಈ ಕೂಡಲೇ ಆಗಿ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್. ಸ್ನೇಹಿತರೆ, ತಮಿಳುನಾಡಲ್ಲಿ ಲೋಕಸಭಾ ಚುನಾವಣಾ ಕಾವು ಜೋರಾಗ್ತಾ ಇದೆ. ಒಂದು ಕಡೆ ಆಡಳಿತಾರೂಢ DMK ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡು ಅಖಾಡಕ್ಕೆ ಧುಮುಕ್ತಾ ಇದೆ. ಇನ್ನೊಂದು ಕಡೆ Annamalai BJP ಬಾವುಟ ಹಿಡ್ಕೊಂಡು ಎರಡನೇ ಸ್ಥಾನಕ್ಕೆ ಏರ್ತಾ ಇದ್ದಾರೆ. ಆದರೆ ಈ ಇಬ್ಬರ ನಡುವೆ ಇದ್ದು ಇಲ್ಲದಂತೆ, ಕಂಡ್ರು ಕಾಣದಂತೆ ಸೊರಗ್ತಾ ಇರೋದು ಅಣ್ಣಾ DMK. ಎಲೆಗಳು ಬಾಡ್ತಾ ಇವೆ. ಅಖಿಲ ಭಾರತ ಅಣ್ಣಾ Dravida ಮುನ್ನೇತ್ರ ಕಳಗಂದು ತಮಿಳುನಾಡನ್ನ ಎರಡು ದಶಕಗಳ ಕಾಲ ಆಳಿದ ಈ ಪಕ್ಷ ಈಗ ತೀವ್ರ ಸಂಕಷ್ಟ ಫೇಸ್ ಮಾಡ್ತಿದೆ. ಎಷ್ಟರ ಮಟ್ಟಿಗೆ ಅಂದರೆ ಚೂರು ಯಾಮಾರಿದ್ರು ಈ ಪಕ್ಷದ ಸ್ಥಾನವನ್ನು, ಆ ಪಕ್ಷದ ಅಸ್ತಿತ್ವವನ್ನು BJP ರಿಪ್ಲೇಸ್ ಮಾಡಿಬಿಡೋ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗಿದ್ರೆ ತಮಿಳುನಾಡಲ್ಲಿ ಅಂಥದ್ದೇನಾಗ್ತಾ ಇದೆ? Dravida ಪಕ್ಷಗಳ ಮೇಲೆ Annamalai ಕಣ್ಣು, ಮಿತ್ರರನ್ನ ದೂರ ಮಾಡಿ ಭಯಂಕರ ಪ್ಲಾನ್. ಸ್ನೇಹಿತರ, BJP, Tamilnadu, Annamalai ಈ ಮೂರು ಪದಗಳು ರಾಷ್ಟ್ರ ರಾಜಕೀಯದಲ್ಲಿ ಎರಡು ಮೂರು ವರ್ಷಗಳಿಂದ ನಾನಾ ಚರ್ಚೆಗೆ ಗ್ರಾಸ ಆಗ್ತಾ ಇತ್ತು. ಯಾಕಂದ್ರೆ I P S ಆಗಿದ್ದ Annamalai ದಿಢೀರಂತ ರಾಜೀನಾಮೆ ಕೊಟ್ಟು BJP ಸೇರಿದ್ದು, ಆಮೇಲೆ ತಮಿಳುನಾಡಲ್ಲಿ ಹೋಗಿ ರಾಜ್ಯಾಧ್ಯಕ್ಷರಾಗಿದ್ದು, ಇದೆಲ್ಲವೂ ತಮಿಳುನಾಡಲ್ಲಿ BJP ಯ ಹೆಜ್ಜೆಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಮೂಡೋಕೆ, ಕುತೂಹಲಕ್ಕೆ ಕಾರಣ ಆಗಿತ್ತು. ಅದರಲ್ಲೂ Annamalai BJP ಅಧ್ಯಕ್ಷರಾದ ಮೇಲೆ ಅವರು ನಡ್ಕೊಳ್ತಿರೋ ರೀತಿ, ತಮ್ಮ ಮಿತ್ರ ಪಕ್ಷಗಳನ್ನೇ ಅವರು ಎದುರು ಹಾಕೊಂಡ ರೀತಿ ಚರ್ಚೆ ಆಗ್ತಾ ಇತ್ತು. ಕಾರಣ, ತಮಿಳುನಾಡಲ್ಲಿ BJP ಪಾಲಿನ ಆಪದ್ ಬಾಂಧವ, BJP ಪಾಲಿನ ಆಕ್ಸಿಜನ್ ಸಿಲಿಂಡರ್ ಆಗಿದ್ದಂತಹ ಅಣ್ಣಾ DMK Annamalai ಬಂದ ಮೇಲೆ ದೂರ ಆಗ್ತಾ ಹೋಯಿತು, ಅಥವಾ Annamalai ದೂರ ಮಾಡ್ತಾ ಬಂದರು. DMK ಎಷ್ಟೇ ವೇಗವಾಗಿ ಅಣ್ಣಾ DMK ನಾಯಕರನ್ನ, ಅದರಲ್ಲೂ ಪಳನಿಸ್ವಾಮಿ ಬಣವನ್ನ Annamalai ಟೀಕ್ಸೋಕೆ ಶುರು ಮಾಡಿದ್ರು. ಇಲ್ಲಿ ಪಳನಿಸ್ವಾಮಿ ಯಾಕೆ ಅಂತ ಮುಂದೆ ಹೇಳ್ತೀವಿ. ಸೊ Annamalai Dravida ನಾಯಕರ ಜೊತೆ ವೇದಿಕೆಯನ್ನ ಕೂಡ ಹಂಚ್ಕೊಳ್ತಾ ಇಲ್ಲ. ಮಾಜಿ ಸಿಎಂ ಅಣ್ಣಾದೊರೈ ವಿರುದ್ಧ, ಪೆರಿಯಾರ್ ವಿರುದ್ಧ Annamalai ನೇರವಾಗಿ ಮಾತನಾಡಿದ್ರು. Dravida ರಾಜಕೀಯವನ್ನ ಟೀಕಿಸ್ತಾ ಬಂದರು. ಈ ಮೂಲಕ ವಾಜಪೇಯಿ ಕಾಲದಿಂದಲೂ ಜೊತೆಗಿದ್ದ ಎರಡಲೆಯ ಪಕ್ಷವನ್ನ ಅಣ್ಣಾ ಡಿ ಎಂ ಕೆಯನ್ನ Annamalai ದೂರ ಸರಿಸಿಬಿಟ್ರು. ಹಾಗಂತ ಕಂಪ್ಲೀಟ್ ದೂರ ಮಾಡಿದ್ರ? ಇಲ್ಲ, ಅಲ್ಲೊಂದು ಟ್ವಿಸ್ಟ್ ಇತ್ತು. ಪನ್ನೀರ್ ಸೆಲ್ವಂ ಮೇಲೆ ಲವ್, ಪಳನಿಸ್ವಾಮಿ ಜೊತೆಗೆ ಬ್ರೇಕಪ್. ನಿಮ್ಮಲ್ಲಿ ತುಂಬಾ ಜನರಿಗೆ ಗೊತ್ತಿರ್ಬೋದು, ಅಣ್ಣಾ ಡಿ ಎಂ ಕೆಯಲ್ಲಿ ಎರಡು ಬಣಗಳಿವೆ ಜಯಲಲಿತಾ ಅವರು ಹೋದ ಬಳಿಕ. ಒಂದು ಪಳನಿಸ್ವಾಮಿ ಬಣ, ಇನ್ನೊಂದು ಪನ್ನೀರ್ ಸೆಲ್ವಂ ಬಣ. ಸದ್ಯ BJP ಆಡ್ತಿರೋ ಗೇಮ್ನಲ್ಲಿ ಪನ್ನೀರ್ ಸೆಲ್ವಂ ಬಣದ ಪಾತ್ರ ತುಂಬಾ ದೊಡ್ಡದಿದೆ. ಯಾಕಂದ್ರೆ ಕೋರ್ಟ್ನಲ್ಲಿ ಅಣ್ಣಾ ಡಿ ಎಂ ಕೆ ಪಕ್ಷ ಪಳನಿಸ್ವಾಮಿ ಪಾಲಾದ್ಮೇಲೆ ಪನ್ನೀರ್ ಸೆಲ್ವಂ ಬೆಂಬಲಿಗರು ಬೇಷರತ್ತಾಗಿ BJP ಪರವಾಗಿ ನಿಂತ್ಕೊಂಡಿದ್ದಾರೆ. ಖುದ್ದು ಪನ್ನೀರ್ ಸೆಲ್ವಂ ಕೂಡ BJP ಗೆ ನನ್ನ ಸಪೋರ್ಟ್ ಅಂತ ಹೇಳ್ತಿದ್ದಾರೆ. At the same time B J P ಕೂಡ ಇದನ್ನು ಎನ್ಕ್ಯಾಶ್ ಮಾಡಿಕೊಂಡು ಪಳನಿಸ್ವಾಮಿ ವಿರುದ್ಧ ಹೋದ ಕಡೆ ಬಂದ ಕಡೆ ಎಲ್ಲ ಬೆಂಕಿ ಕಾರ್ತಾ ಇದ್ದಾರೆ. ಈ ಮೂಲಕ ಒಡೆದ ಮನೆಯಾಗಿರುವ ಅಣ್ಣಾ ಡಿ ಎಂ ಕೆಯನ್ನ ಮತ್ತಷ್ಟು ಚೂರ್ ಚೂರ್ ಮಾಡುವಲ್ಲಿ Annamalai ಮತ್ತು BJP ಅವಿರತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಒಂದಷ್ಟು ಪ್ರಶ್ನೆ ಮೂಡ್ಬೋದು ನಿಮಗೆ, BJP ಯಾಕೆ ಅಣ್ಣಾ ಡಿ ಎಂ ಕೆಯನ್ನ ಹೊಡಿತಾ ಇದೆ, ಅವ್ರು ಒಟ್ಟಿಗಿದ್ರಲ್ವಾ, ಸ್ಟಾಲಿನ್ರನ್ನ ಎದುರಿಸಬಹುದಾಗಿತ್ತಲ್ಲ ಒಟ್ಟಿಗೆ ಅನ್ನೋ ಯೋಚನೆ ಬರ್ಬೋದು. ಆದರೆ ಅಸಲಿ ವಿಚಾರ ಇಲ್ಲೇ ಇದೆ ಸ್ನೇಹಿತರೆ. BJP ಯ ಸಿದ್ಧಾಂತ ಯಾವುದು, ಅಣ್ಣಾ ಡಿ ಎಂ ಕೆಯ ಸಿದ್ಧಾಂತ ಯಾವುದು, ಒಂದಕ್ಕೊಂದು ಮ್ಯಾಚ್ ಆಗತ್ತಾ? ಆಗಲ್ಲ. ಸೊ ಈ ಅನ್ಮ್ಯಾಚ್ಡ್ ಮದುವೆಯಿಂದ ವಂಶಾಭಿವೃದ್ಧಿ ಆಗಲ್ಲ ಲಾಂಗ್ ಟರ್ಮ್ನಲ್ಲಿ ಅನ್ನೋದು BJP ಗೆ ಚೆನ್ನಾಗಿ ಗೊತ್ತಾಯಿತು. ಹೀಗಾಗಿ BJP ನಿಧಾನಕ್ಕೆ ಅಣ್ಣಾ ಡಿ ಎಂ ಕೆಯಿಂದ ದೂರ ಸರಿತಾ ಬಂತು. ಯಾಕಂದರೆ Tamilnadu ಲ್ಲಿ ತನ್ನ ರಾಷ್ಟ್ರೀಯತೆಯ ಸಿದ್ಧಾಂತ ಹರಡಬೇಕು ಅಂದರೆ, ಅಲ್ಲಿ ಗಟ್ಟಿಯಾಗಿ ನೆಲ ಊರಬೇಕು ಅಂದರೆ ಅಲ್ಲಿರುವಂಥ ಕಟ್ಟರ್ ಪ್ರಾದೇಶಿಕ ಪಕ್ಷಗಳೊಂದಿಗೆ ಸೇರಿಕೊಂಡು ಪಾಲಿಟಿಕ್ಸ್ ಮಾಡೋಕ್ಕೆ ಆಗಲ್ಲ. ಶಾರ್ಟ್ ಟರ್ಮ್ನಲ್ಲಿ ಈಸಿ ಅನ್ನಿಸ್ಬೋದು, ಬಟ್ ಲಾಂಗ್ ಟರ್ಮ್ನಲ್ಲಿ ಪ್ರತ್ಯೇಕವಾಗಿ ಹೋಗೋದೇ, Tamilnadu ಇನಲ್ಲಿ ರಾಷ್ಟ್ರೀಯತೆಯನ್ನು ಹನಿ ನೀರಾವರಿ ಮಾಡಿ ಸಿಂಪಡಿಸೋದೇ ದಾರಿ ಅಂತ ಬಿ ಜೆ ಪಿಗೆ ಮನದಟ್ಟಾಗ್ತಾ ಬಂತು. ಸದ್ಯಕ್ಕೆ ಡಿ ಎಂ ಕೆ ಸ್ಟ್ರಾಂಗ್ ಇದೆ, ಅದನ್ನು ಟಚ್ ಮಾಡೋಕ್ಕೆ ಸದ್ಯಕ್ಕಾಗಲ್ಲ. ಹಾಗಾಗಿ ಅಣ್ಣ ಅಲ್ಲಾಡಿಸ್ತಿರೋದು ಅಣ್ಣಾ ಡಿ ಎಂ ಕೆಯನ್ನು. ಸೊ ಜಯಲಲಿತಾ ಪಕ್ಷದ ಆ ಗಿಡದ ಎರಡು ಎಲೆಗಳನ್ನು ಒಣಗ್ತಾ ಇದೆಯಲ್ಲ, ಅದನ್ನು ಚೂಟಿ ಬಿಸಾಕೋದು ದೊಡ್ಡ ಕೆಲಸ ಅಲ್ಲ ಅಂತ ಬಿ ಜೆ ಪಿಗೆ ಅರ್ಥ ಆಗಿದೆ. ಯಾರು ಅಂತ ಭಯಂಕರವಾದ ಲೀಡರ್ಸ್ ಇಲ್ಲ ಅಲ್ಲಿಗೆ ಜಯಲಲಿತಾ ಅವರು ಹೋದ್ಮೇಲೆ. ಹೀಗಾಗಿ ಅಣ್ಣಾ ಡಿ ಎಂ ಕೆ ಮೇಲೆ BJP ಮುಗಿಬಿದ್ದಿದೆ. ಮೋದಿ ಮತ್ತು ಅಮಿತ್ ಶಾರ BJP ವಾಜಪೇಯಿ BJP ಥರ ಪ್ರಾದೇಶಿಕ ಪಕ್ಷಗಳೊಂದಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಲ್ಲ. ಮಾಡಿಕೊಂಡ್ರು ಅಲ್ಲಿ ಅವರು ದೊಡ್ಡ ಪಾಲುದಾರ ಆಗೋಕೆ ಇಷ್ಟಪಡ್ತಾರೆ, ಮೈನರ್ ಪಾರ್ಟ್ನರ್ ಆಗಿಯೇ ಜೀವನ ಪರ್ಯಂತ ಇರೋಕ್ಕೆ ಇಷ್ಟಪಡಲ್ಲ. ಈಗ ಜೆ ಡಿ ಎಸ್ ಜೊತೆ ಮಾಡ್ಕೊಂಡ್ರಲ್ಲ ಹಾಗೆ. ಆದರೆ ಅಣ್ಣಾ ಡಿ ಎಂ ಕೆ ಮೈತ್ರಿಯಿಂದ BJP ಹೆಚ್ಚಿನ ಸೀಟ್ಗಳನ್ನು ಅವರಿಗೆ ಬಿಟ್ಕೊಡ್ಬೇಕಾಗಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಇಬ್ಬರ ಮೈತ್ರಿಯಲ್ಲಿ ಸೈದ್ಧಾಂತಿಕ ಗೊಂದಲ ಇದ್ದಿದ್ದರಿಂದ ಲಾಂಗ್ ಟರ್ಮ್ನಲ್ಲಿ ಬಿ ಜೆ ಪಿಗೆ ಅಂಥ ದೊಡ್ಡ ಗೇನ್ ಬರ್ತಾ ಇರಲಿಲ್ಲ. ಎರಡು ಸೀಟು, ಐದು ಸೀಟ್, ಆರು ಸೀಟ್ ಸ್ಪರ್ಧೆ ಮಾಡೋಕ್ಕೆ Annamalai ಇಲ್ಲಿ ರಾಜೀನಾಮೆ ಕೊಟ್ಟು ಅಲ್ಲಿ ಹೋಗಿ Tamilnadu ಇನ ರಾಜ್ಯಾಧ್ಯಕ್ಷ ಆಗಿರೋದು ಕೂಡ ಅಲ್ಲ. ಕ್ಲಿಯರ್ ಲಾಂಗ್ ಟರ್ಮ್ ರೂಟಲ್ಲೇ ಹೋಗ್ತಾ ಇದೆ BJP Tamilnadu ಲ್ಲಿ, ಅದು ಕ್ಲಿಯರ್ ಇತ್ತು ಅಲ್ಲಿ. ಎಲ್ಲ ಕಾರಣಗಳಿಂದ BJP ಅಣ್ಣಾ ಡಿ ಎಂ ಕೆಗೆ ಡಿವೋರ್ಸ್ ಕೊಡ್ತು. ಜೊತೆಗೆ ಈ ಮೈತ್ರಿ ಮುರ್ಕೊಂಡ್ರೆ Dravida ರಾಜಕೀಯದಲ್ಲೂ ಅವರಿಗೆ ಇಬ್ಬರು ಪ್ರತಿಸ್ಪರ್ಧಿಗಳಾಗ್ತಾರೆ, Dravida ಓಟು ಡಿವೈಡ್ ಆಗುತ್ತೆ, ಆಗ ನಂಗೊಂದಷ್ಟು ಲಾಭ ಆಗುತ್ತೆ ಅನ್ನೋದು ಬಿ ಜೆ ಪಿಯ ಪ್ಲಾನ್ ಆಗಿತ್ತು. ಈ ಲೆಕ್ಕಾಚಾರದಿಂದ ಬೆಂಕಿ ಬಿದ್ದಿದ್ದ ಅಣ್ಣಾ DMK ಪಕ್ಷಕ್ಕೇನೆ BJP ಶುದ್ಧ ತುಪ್ಪವನ್ನು ಹಾಕಿತು. ಬೆಂಕಿ ಜೋರಾಯಿತು. ಈಗ ಆ ಕಾವು ತಡೆಯೋಕ್ಕಾಗದೆ ಅಲ್ಲಿರೋರೆಲ್ಲ BJP ಗೆ ಹಾರ್ತಾ ಇದ್ದಾರೆ. ಈಗ ಆಲ್ರೆಡಿ ಮಾಜಿ ಶಾಸಕರು, ಹಾಲಿ ಶಾಸಕರು ಹಿಂಡು ಹಿಂಡಾಗಿ BJP ಬರ್ತಾ ಇದ್ದಾರೆ ತಮಿಳುನಾಡಿನಲ್ಲಿ. ಇದು ಅಣ್ಣಾ DMK ಬಲವನ್ನ ಡೌನ್ ಮಾಡೋದ್ರ ಜೊತೆಗೆ BJP ಯ ಸ್ಟ್ರೆಂತನ್ನು ಆಯಾ ಭಾಗದಲ್ಲಿ ಇನ್ಕ್ರೀಸ್ ಮಾಡ್ತಾ ಇದೆ. ಈಗಾಗಲೇ ತಮಿಳುನಾಡಿನ ಅನೇಕ ಭಾಗಗಳಲ್ಲಿ BJP ತನ್ನ ಬೇರುಗಳನ್ನು ವಲಸೆ ಹಕ್ಕಿಗಳ ಮೂಲಕ ನಾಟಿ ಮಾಡಿಸ್ತಾ ಇದೆ. ಸೊ ಇದು ಮುಂದೆ ಒಂದಿನ ತನಗೆ ವರ್ಕ್ ಆಗುತ್ತೆ. ಎಲ್ಲೆಲ್ಲಿ ಅಣ್ಣಾ DMK ಬುಡ ಅಲ್ಲಾಡುತ್ತೋ ಅಲ್ಲಿ ತಾನು ಹೋಗಿ ಕುತ್ಕೊಳ್ಳೋಕೆ ಈಸಿ ಆಗುತ್ತೆ ಅನ್ನೋದು BJP ಯ ಪ್ಲಾನ್. ಈಗ ಅದನ್ನೇ ಮಾಡ್ತಾ ಇದ್ದಾರೆ. ಜಯಲಲಿತಾ ಜಪ, ಎಂ ಜಿ ಆರ್ ಮಂತ್ರ, BJP ಯಿಂದ ತಮಿಳು ನಾಯಕರ ಗುಣಗಾನ. ಪೆರಿಯಾರಿಗೆ ಬೈದ್ರು, ಅಣ್ಣಾದೊರೆಗೆ ಬೈದ್ರು, ಆದರೆ ಜಯಲಲಿತಾರನ್ನ, ಎಂ ಜಿ ಆರ್ನ BJP ಯವರು ಹೊಗಳ್ತಾ ಇದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಓಕೆ ಬಿಡಿ ಅವರು ಫ್ರೀಡಮ್ ಮೂವ್ಮೆಂಟಲ್ಲಿ, ಬಟ್ ಪಾಲಿಟಿಷಿಯನ್ಸ್ ಕೂಡ ಸರ್ದಾರ್ ಪಟೇಲ್, ಆಮೇಲೆ ಇವರು ಲಾಲ್ ಬಹದ್ದೂರ್ ಶಾಸ್ತ್ರಿ, ಇವ್ರನ್ನೆಲ್ಲ ಯಾವ ರೀತಿ B J P B J P ಐಕಾನ್ಗಳ ರೀತಿ ಮಾಡ್ಕೊಳ್ತಾ ಬಂತು, ಅದೇ ರೀತಿ ತಮಿಳ್ನಾಡಿನಲ್ಲೂ ಐಕಾನ್ ಹೈಜಾಕ್ ಗೇಮನ್ನು BJP ಆಡ್ತಾ ಇದೆ. ಜಯಲಲಿತಾ, ಕಾಮರಾಜ್, ಎಂ ಜಿ ರಾಮಚಂದ್ರನ್ ಹೀಗೆ ಅನೇಕ ತಮಿಳು ಮುಖಗಳನ್ನು BJP ತನ್ನ ಸ್ಟ್ರಾಟಜಿಯ ಭಾಗವಾಗಿ ಬಳಸ್ತಾ ಇದೆ. ಈಗ ಆಲ್ರೆಡಿ ಜಯಲಲಿತಾ ಪರವಾಗಿ ಪಿ ಎಂ ಮೋದಿ ಹೋದ ಬಂದ ಕಡೆಯಲ್ಲೆಲ್ಲ ಮಾತನಾಡ್ತಾ ಇದ್ದಾರೆ. ಜಯಲಲಿತಾಗೆ DMK ಅಪಮಾನ ಮಾಡ್ತು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ಜಯಲಲಿತಾ ವಿಪಕ್ಷ ನಾಯಕಿ ಆಗಿದ್ದಾಗ Tamilnadu ಸದನದಲ್ಲೇ ಜಯಲಲಿತಾ ಅವರ ಸೀರೆಯನ್ನು ಎಳೆದು ಹಾಕಲಾಗಿತ್ತು. DMK ಶಾಸಕ ಈ ಕೆಲಸ ಮಾಡಿದ್ದ. ಸೊ ಈ ಘಟನೆಯನ್ನ BJP ಕಳೆದ ಮೂರ್ನಾಲ್ಕು ವರ್ಷಗಳಿಂದಲೂ ತಮಿಳು ಜನರಿಗೆ ಪದೇ ಪದೇ ನೆನಪಿಸ್ತಾ ಇದೆ. ಎಂ ಜಿ ರಾಮಚಂದ್ರನ್ ಬಗ್ಗೆನೂ ಪದೇ ಪದೇ ಮೋದಿ ಮಾತಾಡ್ತಾ ಇದ್ದಾರೆ. ಇದು DMK ವಿರೋಧಿ ಮತಗಳನ್ನ ಸೆಳೆಯೋದು ಅನ್ನೋದಕ್ಕಿಂತ ಕನ್ಫ್ಯೂಷನ್ ಆಗಿರೋ ಅಣ್ಣಾ DMKಯ ಮತಗಳನ್ನ ಸೆಳೆಯೋ ತಂತ್ರ ಅನ್ನೋದು ರಾಜಕೀಯವಾಗಿ ಕೇಳಿಬರ್ತಿರೋ ವಿಶ್ಲೇಷಣೆ. ಯಾಕಂದ್ರೆ ನಿಮಗೆ ಗೊತ್ತಿರಲಿ, ಇವತ್ತಿಗೂ ಅಣ್ಣಾ DMKಗೆ ಓಟು ಬೀಳ್ತಿರೋದು ಎಂ ಜಿ ಆರ್ ಮತ್ತು ಜಯಲಲಿತಾ ಅವರ ಹೆಸರಲ್ಲಿ. ಜಯಲಲಿತಾ ತೀರು ಹೋಗಿ ಎಂಟತ್ತು ವರ್ಷಗಳು ಕಳೆದರೂ ಕೂಡ ಅವರ ಫ್ಲೆಕ್ಸ್ಗಳನ್ನ ಇನ್ನೂ ಹಾಕಲಾಗುತ್ತೆ. ಕಾಂಗ್ರೆಸ್ನವರು ಹೇಗೆ ಇಂದಿರಾ ಗಾಂಧಿ ಪಕ್ಷ ಅಂತ ಓಡಾಡ್ತಾರೋ, ಅಣ್ಣಾ DMK ಅವರು ಜಯಲಲಿತಾ ಪಾರ್ಟಿ ಅಂತ ಓಟ್ ಕೇಳ್ತಾರೆ. ಸೊ ಅಣ್ಣಾ DMKಯಲ್ಲಿ ಕಂದಕ ಮಾಡಿ ಅಲ್ಲಿರೋ ನಾಯಕರನ್ನ ತಮ್ಮ ಫ್ಲೆಕ್ಸ್ ಮೇಲೆ ಹಾಕೊಂಡು BJP ಆ ಪಕ್ಷದ ಕಾರ್ಯಕರ್ತರನ್ನ ತಮ್ಮ ಕಡೆಗೆ ಸೆಳೆಯೋಕೆ ದೊಡ್ಡ ಆಟವನ್ನ ಹೂಡಿದೆ. ಸಣ್ಣವರ ಮೇಲೆ BJP ಲಾವು. BJP ಎಲ್ಲೆಲ್ಲಿ ಆಳವಾಗಿ ಬೇರೂರಿದೆಯೋ ಅಥವಾ ಬೇರೂರೋಕೆ ಪ್ರಯತ್ನ ಪಡ್ತಾ ಇದೆಯೋ ಅಲ್ಲೆಲ್ಲ ಒಂದು ಸಾಮಾನ್ಯ ಸ್ಟ್ರಾಟಜಿಯನ್ನ ಬೇರೆ ಪಕ್ಷಗಳಿಗಿಂತ ತುಂಬಾ ಅಗ್ರೆಸಿವ್ ಆಗಿ ಬಳಸ್ತಾ ಇದೆ. ಅದು ತಮಿಳುನಾಡಲ್ಲೂ ಕೂಡ ಆಗ್ತಾ ಇದೆ. ಅದು ಸ್ಥಳೀಯ ಪಕ್ಷಗಳ ಕ್ರೋಢೀಕರಣ. ಅದು ಎಷ್ಟೇ ಚಿಕ್ಕ ಪುಟ್ಟ ಪಕ್ಷವೇ ಆಗಿರಲಿ, BJP ಬಿಡ್ತಾ ಇಲ್ಲ, ಆ ಬನ್ನಿ ಮೈತ್ರಿ ಮಾಡ್ಕೊಳ್ಳಿ ಅಂತ. ತನ್ನ ಜೋಳಿಗೆ ಪೂರ್ತಿ ಖಾಲಿ ಇದ್ದಾಗ ಒಂದೊಂದು ಕಾಳು ಸಿಕ್ಕಿದ್ರೂ ಹಾಕೊಳ್ಳಲ್ವಾ? ತಮಿಳುನಾಡಲ್ಲಿ BJP ಗೆ ಅದೇ ಪರಿಸ್ಥಿತಿ ಇದೆ. ಹೀಗಾಗಿ ಸಣ್ಣ ಪುಟ್ಟ ಪಕ್ಷಗಳನ್ನು ಬಿಡ್ತಾ ಇಲ್ಲ, ಎಲ್ಲ ಅಲಯನ್ಸ್ ಮಾಡ್ಕೊಳ್ತಿದ್ದಾರೆ, ಸೇರಿಸ್ಕೊಳ್ತಾ ಇದ್ದಾರೆ. ಇದರಿಂದ ಸ್ಥಳೀಯ ಮಟ್ಟದಲ್ಲಿ BJP ಗೆ ಮಿತ್ರರು ಸಿಕ್ಕಂತಾಗತ್ತೆ. ತಮಿಳು ಮುಖಗಳು BJP ಪರವಾಗಿ ತಮಿಳುನಾಡಿನಲ್ಲಿ ಜೋರಾಗಿ ಮಾತಾಡೋಕೆ ಸುಮಾರು ಜನ ಸಿಕ್ಕದಂಗಾಗತ್ತೆ. ಆ ಮೂಲಕ ತಮಿಳುನಾಡಿಗೆ BJP ಅಪರಿಚಿತ ಅಲ್ಲ ಅನ್ನೋದನ್ನ BJP ಎಸ್ಟಾಬ್ಲಿಷ್ ಮಾಡ್ಬೋದು. ಜೊತೆಗೆ ನಾಳೆ ಆ ಮಿತ್ರ ಪಕ್ಷದ ನಾಯಕರು ತಮ್ಮ ಜೊತೆಗೆ ಮರ್ಜಾದರೂ ಆಗಬಹುದು ಸಣ್ಣ ಪುಟ್ಟವರು ಅನ್ನೋದು ಕೂಡ BJP ಲೆಕ್ಕಾಚಾರ ಇರುತ್ತೆ. ಹೀಗಾಗಿನೇ ತಮಿಳುನಾಡಲ್ಲಿ ಈಗ ಸಾಕಷ್ಟು ಸಣ್ಣ ಪುಟ್ಟ ಪಕ್ಷಗಳನ್ನು ತಮ್ಮ ಕಡೆಗೆ ಸೆಳ್ಕೊಂಡು ಸೋಷಿಯಲ್ ಎಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ.
ಈಗ ಆಲ್ರೆಡಿ ಟಿ ಟಿ ವಿ ದಿನಕರನ್ ಅವರ, ಅಂದರೆ ಶಶಿಕಲಾ ಅವ್ರ ಪಾರ್ಟಿ ಅಮ್ಮ ಮಕ್ಕಳ ಮುನ್ನೇತ್ರ ಕಳಗಂ ಪಕ್ಷ BJP ಯೊಂದಿಗೆ ಕೈ ಜೋಡಿಸಿದೆ. ಆ ಕಡೆ ತಮಿಳು ನಟ ಶರತ್ ಕುಮಾರ್ BJP ಜೊತೆಗೆ ಅಖಿಲ ಇಂಡಿಯಾ ಸಮತುವ ಮಕ್ಕಳ ಕಚ್ಚಿಯನ್ನು ಮರ್ಜೆ ಮಾಡಿಬಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ BJP Tamilnadu ಲ್ಲಿ ಅಧಿಕಾರಕ್ಕೆ ಬರೋಕೆ ನಾವು ಫೈಟ್ ಮಾಡ್ತೀವಿ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಇನ್ನು ತಮಿಳು ಮನಿಲಾ ಕಾಂಗ್ರೆಸ್ BJP ಜೊತೆಗೆ ಇದೆ. ಪುದಿಯ ನಿಧಿ ಕಚ್ಚಿ ಇನ್ನು ಇದೊಂದು ಪಕ್ಷ BJP ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಹಾಗೆ ತಮಿಳಾಗ ಮಕ್ಕಳ ಮುನ್ನೇತ್ರ ಕಳಗಂ ಈ ಪಕ್ಷ ಕೂಡ BJP ಯೊಂದಿಗಿದೆ. ಪಟಾಳಿ ಮಕ್ಕಳ ಕಚ್ಚಿ ಇದು ಕೂಡ ಎನ್ ಡಿ ಎ ಮೈತ್ರಿಕೂಟದಲ್ಲಿದೆ. ಸೊ ಎಲ್ಲ ಸಣ್ಣ ಪುಟ್ಟ ಪಕ್ಷಗಳನ್ನು ಕಟ್ಕೊಂಡು BJP ಒಂದು ದೊಡ್ಡ ಪುಡಿ ಸೇನೆಯನ್ನು ಕಟ್ಟಿ ದೊಡ್ಡ ಶಕ್ತಿಯಾಗಿ ಬೆಳೆಯೋಕೆ ಪ್ಲಾನ್ ಮಾಡಿಕೊಂಡಿದೆ. ಹಾಗಂತ ಇದು ಮಾತ್ರ ಅಲ್ಲ, BJP ತನ್ನ ಎಂದಿನ ಅಭಿವೃದ್ಧಿ ಮಂತ್ರವನ್ನು ಕೂಡ Tamilnadu ಇನಲ್ಲಿ ಜೋರಾಗಿ ಹೇಳ್ತಾ ಇದೆ. ಇತ್ತೀಚೆಗಷ್ಟೇ ಪಿ ಎಂ ಮೋದಿ ಮೂವತ್ತು ಸಾವಿರ ಕೋಟಿ ಮೌಲ್ಯದ ಯೋಜನೆಗಳನ್ನು ಅಲ್ಲಿ ಲಾಂಚ್ ಮಾಡಿದ್ರು. ತಮಿಳು ಸಂಸ್ಕೃತಿ ಬಗ್ಗೆ, ತಮಿಳು ಕಲ್ಚರ್ ಬಗ್ಗೆನೂ BJP ನಿರಂತರವಾಗಿ ಅಭಿಯಾನ ಮಾಡ್ತಾ ಇದೆ. ಈಗಾಗಲೇ ಇಂಟರ್ವ್ಯೂ ಒಂದರಲ್ಲಿ Annamalai ಐವತ್ತೈದು ಪರ್ಸೆಂಟ್ Dravida ವಿರೋಧಿ ಮತಗಳಿವೆ ಅಂತ ಹೇಳಿದ್ರು. ಆ ಮೂಲಕ ನಮಗೆ ಆಟ ಆಡೋಕೆ ದೊಡ್ಡ ಗ್ರೌಂಡ್ ಇದೆ ಅನ್ನೋದನ್ನು ಕಂಡ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಸೊ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈಗ BJP ಎಲ್ಲ ಸ್ಟ್ರಾಟಜಿ ಮಾಡ್ತಾ ಇದೆ Tamilnadu ಇಗೆ ಸಂಬಂಧಪಟ್ಟಂತೆ. ಇದಕ್ಕೆ ಪೂರಕವಾಗಿ ಇದುವರೆಗೂ ಬಂದಿರೋ ಈ ಎಲೆಕ್ಷನ್ನ, ಈ ಲೋಕಸಭಾ ಚುನಾವಣೆಯ ಸರ್ವೆಗಳಲ್ಲೂ ಕೂಡ BJP ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅಣ್ಣಾ ಡಿ ಎಂ ಕೆಯನ್ನು ಮೀರಿ ಎರಡನೇ ಸ್ಥಾನಕ್ಕೆ ಬರುತ್ತೆ ವೋಟ್ ಶೇರಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮುಂದಿನ ದಿನಗಳಲ್ಲಿ Tamilnadu ಲ್ಲಿ ಎರಡೆಲೆ ಪಕ್ಷವನ್ನು ಮರೆಮಾಚಿ ಕಮಲ ಅರಳಬಹುದು. ಒಂದು ರೀತಿ ಎರಡೆಲೆಗೆ ಮೇಲೆ ಬರೀ ಎಲೆ ಮಾತ್ರ ಇತ್ತಲ್ಲ, ಕಮಲದ ಕಸಿ ಮಾಡೋಕೆ ಪ್ಲಾನ್ ಮಾಡೋದಂಗೆ ಕಾಣಿಸ್ತಾ ಇದೆ. ಇದರ ಪರಿಣಾಮದಲ್ಲಿ ವೋಟ್ ಶೇರ್ ಜಾಸ್ತಿ ಆಗಿರೋ ಥರ ಕಾಣಿಸ್ತಾ ಇರೋದು. ಸೀಟ್ ಜಾಸ್ತಿ ಆಗದೇ ಇರಬಹುದು ಈ ಕ್ಷಣಕ್ಕೆ, ಆದರೆ ವೋಟ್ ಶೇರ್ನಲ್ಲಿ ಎರಡನೇ ಪ್ಲೇಸಿಗೆ ಬಂದುಬಿಟ್ರೆ ಆಮೇಲೆ ನಮ್ಮನ್ನು ತಡೆಯೋಕ್ಕಾಗಲ್ಲ Tamilnadu ಇನಲ್ಲಿ. ಹಂತ ಹಂತವಾಗಿ ನಾವಲ್ಲಿ ಡಾಮಿನೆಂಟ್ ಪಾರ್ಟಿ ಆಗ್ತೀವಿ ಅನ್ನೋದು ಬಿ ಜೆ ಪಿಯ ದೂರದ ಕನಸು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.